ನಮ್ಮ ಕ್ಲಬ್ 2021ರಲ್ಲಿ ಆರಂಭ ಆಯಿತು. ಆ ಸಂದರ್ಭದಲ್ಲಿ ಎಂ.ಆರ್. ಶ್ರೀನಿವಾಸ್ ಅವರು ಸಂಸ್ಥಾಪಕ ಅಧ್ಯಕ್ಷರಾಗಿ ಕ್ಲಬ್ಬನ್ನು ಒಂದು ರಚನಾತ್ಮಕವಾಗಿ ಕಟ್ಟಿದ್ದಾರೆ. ಇಲ್ಲಿವರೆಗೆ ಬಂದಿದೆ. ಅದೃಷ್ಟವಶಾತ್ ಕ್ಲಬ್ ಆರಂಭವಾದ ದಿನದಿಂದ ಇಲ್ಲಿವರೆಗೆ ನಮ್ಮ ಜಿಲ್ಲೆ 317F, ಈ ಲಯನ್ ಜಿಲ್ಲೆ ಅಂದರೆ it is not like ಏನು ರೆವಿನ್ಯೂ ಡಿಸ್ಟ್ರಿಕ್ಟ್ಸ್ ಥರ ಅಲ್ಲ. ಲಯನ್ ಜಿಲ್ಲೆ ಅನ್ನುವಂಥದ್ದು ಒಂದು ದೊಡ್ಡ ವ್ಯಾಪ್ತಿಯನ್ನು ಒಳಗೊಂಡು ಇರ್ತಕ್ಕಂಥದ್ದು. ನಮ್ಮ ಲಯನ್ ಜಿಲ್ಲೆ 317Fನಲ್ಲಿ ಸುಮಾರು ಈ ವರ್ಷ ಇದ್ದಂಥದ್ದು 85 ಕ್ಲಬ್ಗಳು, 88 ಕ್ಲಬ್ಗಳು. ಆ 88 ಕ್ಲಬ್ಗಳ ಪೈಕಿ ನಮ್ಮ ಕ್ಲಬ್ ಮೊಟ್ಟ ಮೊದಲ ಸ್ಥಾನದಲ್ಲಿ ಸೇವಾ ಕಾರ್ಯಗಳು ಮತ್ತು ಆಡಳಿತಾತ್ಮಕ ಕಾರ್ಯಗಳಲ್ಲಿ ಇರ್ತಕ್ಕಂಥದ್ದನ್ನು ರೆಕಗ್ನೈಸ್ ಮಾಡಿ ನಮಗೆ ನಿನ್ನೆ ನಡೆದಂಥ ಜಿಲ್ಲೆ 317Fನ ಪ್ರಶಸ್ತಿ ಪುರಸ್ಕಾರ ಸಮಾರಂಭದಲ್ಲಿ ವಿಶೇಷವಾಗಿ ಇಲ್ಲಿ ನೋಡ್ತಾ ಇರ್ತಕ್ಕಂಥ ಬ್ಯಾನರ್, ಇದು ಲಯನ್ಸ್ ಕ್ಲಬ್ಗಳಲ್ಲಿ ಅತ್ಯಂತ ಪ್ರತಿಷ್ಠಿತವಾದಂಥ ಒಂದು ಗೌರವ. ಆ ಗೌರವವನ್ನು ನಾವು ಸತತ 4 ವರ್ಷಗಳು ಪಡೆದಿರ್ತಕ್ಕಂಥದ್ದು ನಮ್ಮ ಕ್ಲಬ್ಬಿನ ಹೆಮ್ಮೆ. ಬಹುಶಃ ಡಿಸ್ಟಿಕ್ನಲ್ಲಿ ಲಯನ್ಸ್ ಕ್ಲಬ್ ಆರಂಭ ಆದ ಸತತ 4 ವರ್ಷಗಳು ಯಾವ ಕ್ಲಬ್ಬು ಕೂಡ ಈ ಒಂದು ಸಾಧನೆಯನ್ನು ಮಾಡಿಲ್ಲ. ಆ ಕ್ಲಬ್ಬನ್ನು ನಮ್ಮ ಕ್ಲಬ್ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ನಮ್ಮ ವಿಚಾರ. ಈ ಬಾರಿ ಸುಮಾರು 11 ಪ್ಲಾಟಿನಮ್ ಅವಾರ್ಡ್ಗಳನ್ನು ನಾವು ಪಡೆದಿದ್ದೇವೆ. 4 ಡೈಮಂಡ್ ಅವಾರ್ಡ್ಗಳು ನಮಗೆ ಬಂದಿದೆ, 5 ಗೋಲ್ಡ್ ಅವಾರ್ಡ್ಸ್, 1 ಸಿಲ್ವರ್ ಅವಾರ್ಡ್, ಅದರ ಜೊತೆಯಲ್ಲಿ ಟಾಪ್ 1 ಕ್ಲಬ್ ಪುರಸ್ಕಾರ, ಜೊತೆಯಲ್ಲಿ best club of the district banner ಪುರಸ್ಕಾರ ಸೇರಿ ಒಟ್ಟು 23 ಬೇರೆ ಬೇರೆ ರೀತಿಯ ಪುರಸ್ಕಾರಗಳಿಗೆ ನಮ್ಮ ಕ್ಲಬ್ ಭಾಜನರಾಗಿರ್ತಕ್ಕಂಥದ್ದು. ಆ ಒಂದು ಸಂತಸವನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋಣ ಅಂತ ಒಂದು. ಅದರ ಜೊತೆಯಲ್ಲಿ ನಾಳೆ ಒಂದು ಮೆಗಾ ವಿಷನ್ ಕ್ಯಾಂಪನ್ನು ನಾವು ಮಾಡ್ತಿದ್ದೇವೆ. ನಮ್ಮ ಮುಂದಿನ ಕಾರ್ಯಾವಧಿಯ ಮೊದಲ ದಿನ ಸುಮಾರು 10,000 ಮಕ್ಕಳಿಗೆ ದೊಡ್ಡಬಳ್ಳಾಪುರದ ಬೇರೆ ಬೇರೆ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯ 10,000 ಮಕ್ಕಳಿಗೆ ಒಂದೇ ದಿನ ನಾವು ತಂಡಗಳಾಗಿ ಬೇರೆ ಬೇರೆ ಸುಮಾರು ಒಂದು 40ಕ್ಕೂ ಹೆಚ್ಚು ಜನ ವೈದ್ಯರು ನಾಳೆ ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಬೇರೆ ಬೇರೆ ಸ್ಕೂಲ್ಗಳಲ್ಲಿ ಅವರದೇ ಟೀಮ್ಗಳನ್ನು ಕಟ್ಟಿಕೊಂಡು ಒಂದೇ ದಿನ 10,000 ಮಕ್ಕಳಿಗೆ ದೃಷ್ಟಿ ಪರೀಕ್ಷೆಯನ್ನ ಮಾಡ್ತಕ್ಕಂಥ ಒಂದು ದೊಡ್ಡ ಕ್ಯಾಂಪನ್ನು ನಾಳೆ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಜಿಲ್ಲಾ ರಾಜ್ಯಪಾಲರು ಕೂಡ ಆಗಮಿಸ್ತಾ ಇದ್ದಾರೆ.
ಕೋವಿಡ್ ಸಮಯ, ಯಾರು ಹೊರಗಡೆ ಓಡಾಡಂಗಿರಲಿಲ್ಲ. ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕ ಹಾಗೂ ಶಿಕ್ಷಕೇತರ ಸಿಬ್ಬಂದಿಯವರು ಸಹ ಬಹಳ ಬಿಡುವಾಗಿದ್ದರು. ಸಮಾಜಕ್ಕೆ ಸೇವೆಯ ಅವಶ್ಯಕತೆ ಇತ್ತು. ಈ ಥರದ ವಿದ್ಯಾವಂತರನ್ನ ಉಪಯೋಗಿಸ್ಕೊಂಡು ನಾವು ಏನಾದರೂ ಸಮಾಜ ಸೇವೆ ಮಾಡ್ಬೋದಂತ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಆರ್.ಎಲ್. ಜಾಲಪ್ಪ ಇನ್ಸ್ಟಿಟ್ಯೂಷನ್ಸ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಜಾಲಪ್ಪನವರ ಮೂರನೇ ಮಗ ರಾಜೇಂದ್ರರವರು ಯೋಚನೆ ಮಾಡಿ ಈ ಸಂಸ್ಥೆಯ ಉಪಾಧ್ಯಕ್ಷರು ಇಲ್ಲಿ ಒಂದು ಲಯನ್ಸ್ ಸಂಸ್ಥೆಯನ್ನ ಹುಟ್ಟು ಹಾಕಿದ್ರೆ ಜನಸೇವೆಯಲ್ಲಿ ನಾವೆಲ್ಲರೂ ಈ ಒಂದು ವಿದ್ಯಾವಂತರು ಏನಿದ್ದಾರೆ, ಬಹಳ the cream of our institutions ಅಲ್ಲಿ ಉಪಯೋಗಿಸ್ಕೊಳ್ಬೋದು ಅಂತ ಒಂದು ಯೋಚನೆ ಮಾಡಿ Lions Club of Doddaballapura RL. Jalappa institutions ಅಂತ 2021ರಲ್ಲಿ ಕ್ಯಾಂಪಸ್ ಕ್ಲಬ್ ಆಗಿ ಆರಂಭಿಸಿದ್ವಿ. ನಮ್ಮ ಕ್ಲಬ್ ಡಯಾಬಿಟಿಸ್ ಸ್ಪೆಷಾಲಿಟಿ ಕ್ಲಬ್, ಮಧುಮೇಹಕ್ಕಾಗಿ ವಿಶೇಷವಾಗಿ ಒಂದು ಒತ್ತನ್ನು ಕೊಡ್ತಕ್ಕಂಥ ಕ್ಲಬ್ ಆಗಿ ನೋಂದಾಯಿಸಿದ್ದೇವೆ. ಆ ದಿನ ಪ್ರಾರಂಭವಾದ ನಮ್ಮೆಲ್ಲ ಸೇವೆ ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿ ಹೇಳುವ ಹಾಗೆ ಎಲ್ಲಿ ಯಾರಿಗೆ ಅವಶ್ಯಕತೆ ಇದೆಯೋ ಅಲ್ಲಿ ಒಬ್ಬ ನಮ್ಮ ಲಯನ್ಸ್ ಸದಸ್ಯ ಸಮಾಜದ ಸೇವೆ ಮಾಡೋಕ್ಕೆ ಸಿದ್ಧರಾಗಿ ನಿಂತಿರ್ತಾರೆ. ಹಾಗೂ ನಮ್ಮ ಸಂಸ್ಥೆಯ ಟ್ಯಾಗ್ಲೈನ್ "ವಿ ಸರ್ವ್" ಅಂತ. ನಾವು ಸೇವೆಗಾಗಿ ನಮ್ಮ ಆದಷ್ಟು ಸಮಯವನ್ನ, ನಮ್ಮ ಸಂಪತ್ತನ್ನ ಮುಡಿಪಾಗಿಟ್ಟಿರ್ತೇವೆ. ಆ ಒಂದು ವಿಚಾರಧಾರೆಯಲ್ಲಿ ಪ್ರಾರಂಭವಾದಂಥ ಈ ಕ್ಲಬ್ ಕಳೆದ 4 ವರ್ಷಗಳಲ್ಲಿ ಬಹಳ ದೂರ ಒಂದು ಹಾದಿಯನ್ನು ಕ್ರಮಿಸಿದೆ ಮತ್ತು ಸಮಾಜದಲ್ಲಿ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿದೆ. ನಮ್ಮ ಕ್ಲಬ್ಬನ್ನು ಈಗಾಗಲೇ 53 ವರ್ಷಗಳಿಂದ ನಡೆಸ್ತಿರ್ತಕ್ಕಂಥ ಲಯನ್ಸ್ ಕ್ಲಬ್ ಆಫ್ ದೊಡ್ಡಬಳ್ಳಾಪುರದವರು ಪ್ರಾಯೋಜಿಸಿದ್ರು. ಅವರು ವರ್ಷದಲ್ಲಿ ಸುಮಾರು 500ರಿಂದ 750, 800 ಕಾರ್ಯಕ್ರಮಗಳನ್ನ, ಸಮಾಜಮುಖಿಯಾದ ಕಾರ್ಯಕ್ರಮಗಳನ್ನ, ಸಮಾಜಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ದೃಷ್ಟಿ ಪ್ರತಿ ಗುರುವಾರ ಅವ್ರು ಮಾಡ್ತಾರೆ ಮತ್ತು IOL operation ಸಹ ಇದುವರೆಗೂ ಫ್ರೀಯಾಗಿ ಮಾಡಿದ್ದಾರೆ. ಅದೇ ದಾರಿಯಲ್ಲಿ ನಮ್ಮದು ಮಧುಮೇಹಕ್ಕೆ ವಿಶೇಷವಾಗಿ ನೋಂದಾಯಿತವಾಗಿರ್ತಕ್ಕಂಥ ಕ್ಲಬ್ ಆದ್ರಿಂದ ನಾವು ಪ್ರತಿ ತಿಂಗಳ ಮೂರನೇ ಭಾನುವಾರ ಡೀಟೇಲ್ಡ್ ಡಯಾಬಿಟಿಕ್ ಚೆಕಪ್ ಕ್ಯಾಂಪ್ ಮಾಡ್ತೀವಿ. ಅದಕ್ಕೆ ಪೂರಕವಾಗಿ ನಗರದಲ್ಲಿ ಆ ಕ್ಲಬ್ನವ್ರು ಮಾಡ್ತಿರೋದ್ರಿಂದ ನಾವು ಗ್ರಾಮೀಣ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ 30 ಗ್ರಾಮ ಪಂಚಾಯತಿಗಳಲ್ಲಿ ಒಂದೊಂದು ತಿಂಗಳಲ್ಲಿ ಒಂದೊಂದು ಗ್ರಾಮ ಪಂಚಾಯತಿನ ಆಯ್ಕೆ ಮಾಡಿಕೊಂಡು ನಮ್ಮ ಮೂರನೇ ಭಾನುವಾರಕ್ಕೆ ಮೊದಲು ಮೂರನೇ ವಾರದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ನಾವು ಒಂದು RBS camp ಮಾಡ್ತೀವಿ. ಅಲ್ಲಿ ಯಾರ್ಯಾರಿಗೆ ರಕ್ತದ ಅಂಶ ಮಧುಮೇಹ 160ಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇರುತ್ತೆ, ಅವ್ರನ್ನೆಲ್ಲರನ್ನು ನಾವು ನಮ್ಮ ಡೀಟೇಲ್ಡ್ ಡಯಾಬಿಟಿಕ್ ಕ್ಯಾಂಪ್ ಬರಕ್ಕೆ ಹೇಳ್ತೀವಿ. ಅವರಿಗೆ ಉಪವಾಸ ಬಂದಿರ್ತಾರೆ ಬೆಳಿಗ್ಗೆ 7:30ಗೆ, ಅವ್ರ ರಕ್ತ ತಗೊಳ್ತೀವಿ, ತಿಂಡಿ ಕೊಡ್ತೀವಿ, ಒಂದು ಜಾಗೃತಿ ಕಾರ್ಯಕ್ರಮವನ್ನು ಯಾರಾದರೂ ವೈದ್ಯರು ಮಾಡ್ತಾರೆ. ಆಮೇಲೆ ಡಯಾಬಿಟಿಕ್ ರೆಟಿನೋಪತಿ ಮಾಡ್ತೀವಿ ಮತ್ತು ಕಿಡ್ನಿ ಸ್ಕ್ರೀನಿಂಗ್ ಸಹ ಮಾಡ್ತೀವಿ. ಇದಾದ್ಮೇಲೆ ಅವ್ರನ್ನ ಎಲ್ಲರಿಗೂ ಮಧ್ಯಾಹ್ನ 3 ಗಂಟೆಗೆ ಹೇಳಿ ಬರಕ್ಕೆ ಹೇಳಿ ವರದಿ ಜೊತೆಗೆ ಒಬ್ಬ ವೈದ್ಯರು ಅವಶ್ಯಕತೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಅವಶ್ಯಕತೆ ಇರ್ತಕ್ಕಂಥ ಔಷಧಿಗಳನ್ನು ಸಹ ಉಚಿತವಾಗಿ ಕೊಡ್ತೀವಿ. ಇದು ನಮ್ಮ ವಿಶೇಷವಾದ ಕಾರ್ಯಕ್ರಮ. ಪ್ರತಿ ಶನಿವಾರ ಮತ್ತು ನಮ್ಮ ಮಧುಮೇಹ ತಪಾಸಣೆ ಹಾಗೂ ದೃಷ್ಟಿದೋಷ ತಪಾಸಣೆ ಕೆಲಸಗಳನ್ನ ನಮ್ಮ ಪರ್ಮನೆಂಟ್ ಪ್ರಾಜೆಕ್ಟ್ ಆಗಿ ತಗೊಂಡಿದ್ದೀವಿ, ಅಲ್ಲಿ ನಡೀತಾ ಇದೆ. ಮತ್ತು ಪ್ರತಿ ಮಂಗಳವಾರ ದಂತ ತಪಾಸಣೆಯನ್ನು ಸಹ ನಾವು ಈಗಾಗಲೇ ಕಳೆದ 4 ವರ್ಷಗಳಿಂದ ಮಾಡ್ತಿದ್ದೇವೆ. ಇದರ ಜೊತೆಗೆ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಒಳ್ಳೆಯ ವಿದ್ಯಾರ್ಥಿಗಳಿಗೆ ಉಚಿತವಾದ ವಿದ್ಯಾಭ್ಯಾಸಕ್ಕೆ 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಮ್ಮ ಕ್ಲಬ್ಬಿಂದ ಆ ಏನು ಸರ್ಕಾರಿ ಫೀಸ್ ಏನು ಕಟ್ಟಬೇಕಾಗತ್ತೆ ಅದನ್ನು ತುಂಬಿಸಿ ಕೊಟ್ಟು ಮಾಡ್ತೀವಿ. ಮತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮಾಜಿ ಸೈನಿಕರ ಮಕ್ಕಳಿಗೆ ಉಚಿತವಾದ ಅವ್ರು ಏನಾದರೂ ಪರ್ಸೆಂಟೇಜ್ ಇರಲಿ, ಅವ್ರು ಏನು ಓದ್ತಾರೋ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಏನೇನು ಕೋರ್ಸ್ ಇದೆ ಅದನ್ನೆಲ್ಲ ಉಚಿತವಾಗಿ ಕೊಡೋಕ್ಕೆ ನಮ್ಮ ಉಪಾಧ್ಯಕ್ಷರು, ಸಂಸ್ಥೆಯ ಉಪಾಧ್ಯಕ್ಷರು ಹೇಳಿದ್ದರಿಂದ ಅದನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಲಯನ್ಸ್ ಕ್ವೆಸ್ಟ್ ಕಾರ್ಯಕ್ರಮ, ಅದು ಹದಿಹರೆಯದ ಮಕ್ಕಳಿಗೆ ಏನು ಮಾಡಬೇಕು ಏನು ಮಾಡಬಾರ್ದು, ಆ ಒಂದು ಅವರ ಟ್ರಾನ್ಸಿಷನ್ ಪೀರಿಯಡ್ ಏನಿರುತ್ತೆ, ಬದಲಾವಣೆ ಸಮಯ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು, ಏನು ಮಾಡಬೇಕು, ಆ ವಿಚಾರಗಳನ್ನ ಸಹ ಕೂಲಂಕುಷವಾಗಿ ತಿಳಿಸೋ ಕಾರ್ಯಕ್ರಮಗಳನ್ನ ನಾವು ನಮ್ಮ ಮೊದಲನೇ ವರ್ಷದಿಂದ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು 32 ಶಾಲೆಗಳಲ್ಲಿ ಅದನ್ನು ಅನುಷ್ಠಾನಗೊಳಿಸಿದ್ದೀವಿ. ಸುಮಾರು 4,000ಕ್ಕೂ ಹೆಚ್ಚು ಮಕ್ಕಳು ಈ ಪ್ರಯೋಜನವನ್ನು ಪಡ್ಕೊಳ್ತಿದ್ದಾರೆ. ಇದ್ರ ಜೊತೆಗೆ ಮುದ್ದೇನಹಳ್ಳಿ ಇರ್ತಕ್ಕಂಥ ಅನ್ನಪೂರ್ಣ ಸತ್ಯಸಾಯಿ ಟ್ರಸ್ಟ್ ಅವರ ಕೊಡುಗೆ ಒಂದಿಗೆ ಒಂದು ಒಡಂಬಡಿಕೆ ಮಾಡಿಕೊಂಡು ನಮ್ಮ ತಾಲೂಕಿನ 48 ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆ ಮಕ್ಕಳಿಗೆ 5,000 ಮಕ್ಕಳಿಗೆ ವಾರದಲ್ಲಿ 5 ದಿನ ಉಚಿತವಾಗಿ ನ್ಯೂಟ್ರಿಷನ್ ಸಪ್ಲಿಮೆಂಟ್ಸ್, ಹಾಲು ಏನು ಕೊಡ್ತಾರೆ ನಮ್ಮ ಸರ್ಕಾರದಿಂದ, ಅದರಲ್ಲಿ ಆ ನ್ಯೂಟ್ರಿಷನ್ ಸಪ್ಲಿಮೆಂಟ್ಸ್ ಕಲಿಸಿ ಕೊಡೋ ಒಂದು ಕಾರ್ಯಕ್ರಮವನ್ನು ಕಳೆದ ನಾವು 3 ವರ್ಷದಿಂದ ಮಾಡಿದ್ದೀವಿ. ಇದು 4ನೇ ವರ್ಷ ನಾವು ಮಾಡಬೇಕಾಗ್ತದೆ. ಈಗಾಗಲೇ ಸರ್ಕಾರದ ಜೊತೆ ಸೇರಿ ಆ ಸಂಸ್ಥೆಯವರು ಎಲ್ಲ ಶಾಲೆಗಳಿಗೂ ರಾಗಿ ಮಾಡಿ ಕೊಡ್ತಿದ್ದಾರೆ. ನಾವು ಕೊಡ್ತಿದ್ದಿದ್ದು ಚಾಕ್ಲೇಟ್ ಫ್ಲೇವರ್ಡ್ ನ್ಯೂಟ್ರಿಷನ್ ಸಪ್ಲಿಮೆಂಟ್, ಅದು ಮಕ್ಕಳು ಬಹಳ ಇಷ್ಟಪಟ್ಟು ಕುಡಿತಿದ್ರು. ನಮ್ಮ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲನೇ ಸೇವಾ ಸಂಸ್ಥೆ ಅಂತ ಗುರುತಿಸೋದಕ್ಕೆ ಕಾರಣ ನಮ್ಮ ಆಡಳಿತಾತ್ಮಕ ವೆಚ್ಚವನ್ನು ಏನೂ ನಾವು ಈ ಸೇವೆಗೋಸ್ಕರ ಮುಡಿಪಿಟ್ಟ ಹಣದಲ್ಲಿ ಉಪಯೋಗಿಸ್ಕೊಳ್ಳೋದಿಲ್ಲ. ಅದನ್ನು ಆಡಳಿತಾತ್ಮಕ ವೆಚ್ಚವನ್ನು ನಾವೇ ಭರಿಸ್ತೀವಿ, ನಮ್ಮಿಂದ ಎಲ್ಲ ಹಾಕಿ ಮಾಡ್ತೀವಿ. ಮತ್ತು ಬೇರೆ ಸಾರ್ವಜನಿಕರಿಂದ ಮತ್ತು ನಮ್ಮ ಸದಸ್ಯರು ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಸೇವೆಗಾಗಿ ಕೊಟ್ಟ ಹಣವನ್ನು ನಾವು ಬೇರೆ ಏನಕ್ಕೆ ಉಪಯೋಗಿಸೋದಿಲ್ಲ.
ಅಂತಾರಾಷ್ಟ್ರೀಯ ಸಂಸ್ಥೆಗೆ ನಾವು ಕಟ್ಟಬೇಕಾಗಿರ್ತಕ್ಕಂಥ ಫೀಸು, ಹೊಸದಾಗಿ ನಾವೊಂದು 4 ಕ್ಲಬ್ಗಳನ್ನ, ಒಟ್ಟು 5 ಕ್ಲಬ್ಗಳನ್ನ ಸ್ಪಾನ್ಸರ್ ಮಾಡಿ ಪ್ರಾಯೋಜಿಸಿದ್ದೀವಿ. ಇದ್ರ ಜೊತೆಗೆ 3 ಲಿಯೋ ಕ್ಲಬ್ಗಳನ್ನ ಸಹ ನಾವು ಪ್ರಾಯೋಜಿಸಿದ್ದೀವಿ. ಈ ಹಣವನ್ನೆಲ್ಲ ನಾವು ಕಟ್ತೀವಿ. ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಗಾಗ್ಬೋದು, ಜಿಲ್ಲೆಗಾಗ್ಬೋದು, ಅದು ಹಣ ಏನು ವಾರ್ಷಿಕವಾಗಿ ನಾವು ಕಟ್ಟಬೇಕಾಗಿದೆ ಅದು ನಮ್ಮ ಸದಸ್ಯರು ವಂತಿಗೆ ಕೊಡ್ತಾರೆ, ಅದರಲ್ಲಿ ಕಟ್ತೀವಿ. ಸೇವಾ ಚಟುವಟಿಕೆಗಳಿಗೆ ಬೇರೆ ಹಣವನ್ನು ನಾವು ಮಾಡ್ತೀವಿ. ಆ ಆಡಳಿತಾತ್ಮಕ ವೆಚ್ಚದಲ್ಲೂ ಸಹ ಈ ವರ್ಷ 9 ಲಕ್ಷ ಹಣವನ್ನು ನಾವು ಅಂತಾರಾಷ್ಟ್ರೀಯ ಸಂಸ್ಥೆಗೆ ಮತ್ತು ನಮ್ಮ ಜಿಲ್ಲೆಯ ಜಿಲ್ಲೆಗೋಸ್ಕರ ನಾವು ಪಾವತಿ ಮಾಡಿದ್ದೀವಿ. ನಿನ್ನೆ ನಡೆದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಗವರ್ನರು, ಜಿಲ್ಲಾ ಪಾಲಕರು ಹಾಗೂ ಉಳಿದ ಎಲ್ಲ ಕ್ಯಾಬಿನೆಟ್ ಸದಸ್ಯರ ಸಮ್ಮುಖದಲ್ಲಿ ನಮ್ಮ ಕ್ಲಬ್ಬಿಗೆ ಒಟ್ಟು 23 ಅವಾರ್ಡ್ ಬಂದಿದೆ. ಅದರಲ್ಲಿ ಇಲ್ಲಿ ನಿಮಗೆ ಬ್ಯಾನರ್ ಕಾಣಿಸ್ತಿದೆ, ಇದು ಬಹಳ ಪ್ರತಿಷ್ಠಿತವಾದದ್ದು. ಅಲ್ಲಿ ಏನು ಬ್ಯಾನರ್ ಇದೆ, Lions Club International District 317F, Lions Club of Doddaballapura, RL Jalappa Institutions, best club for 2024-25. ಇದು ನಾವು ನಮ್ಮ ಸಂಸ್ಥೆ ಪ್ರಾರಂಭವಾದಾಗಲಿಂದನೂ ನಾವು ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಪ್ರಾರಂಭವಾದ 11 ತಿಂಗಳಲ್ಲೇ ನಾವು ಪ್ರಥಮ ಸ್ಥಾನಕ್ಕೆ ಬಂದ್ವಿ. ಅದನ್ನು ಉಳಿಸ್ಕೊಂಡು ನಾನು ಸಂಸ್ಥಾಪಕ ಅಧ್ಯಕ್ಷನಾಗಿ ಈ ಒಂದು ಭಾಗದಲ್ಲಿ ಏನೇನು ಅವಶ್ಯಕತೆ ಇದೆ ಅದನ್ನೇ ಯೋಚನೆ ಮಾಡಿ ಕೆಲವು ಕಾರ್ಯಕ್ರಮಗಳನ್ನ, ನಾವು ಶಾಶ್ವತ ಕಾರ್ಯಕ್ರಮಗಳನ್ನ ಪ್ರಾರಂಭಿಸಿದ್ವಿ. ಅದನ್ನು ನನ್ನ ನಂತರ ಪ್ರದೀಪ್ನವರು, ಆಗ ಅದಾದಮೇಲೆ ನಮ್ಮ ಡಾಕ್ಟರ್ ಶ್ರೀನಿವಾಸ ರೆಡ್ಡಿಯವರು ಮತ್ತು ಈಗ ಜೆ.ಆರ್. ರಾಕೇಶ್ ಅವರು ಭಾಳ ಹೆಚ್ಚಿನ ಕಾಳಜಿಯನ್ನು ಕೊಟ್ಟು ಸಮಾಜಮುಖಿಯಾದ ಕೆಲಸಗಳನ್ನ ಮಾಡಿದ್ದಾರೆ. ಇದರಲ್ಲಿ ನಮಗೆ ಬೆಸ್ಟ್ ಕ್ಲಬ್ ಅವಾರ್ಡ್ ಸಹ ಬಂದಿದೆ ಬ್ಯಾನರ್ ಅಲ್ಲದೆ. Best president, platinum best president, best secretary, platinum best treasurer, platinum GT coordinator. GT coordinator ಅಂದರೆ ಗ್ಲೋಬಲ್ ಎಕ್ಸ್ಟೆನ್ಷನ್ ಟೀಮ್ ಅಂತ ನಮ್ಮ ಜಿಲ್ಲೆಗೆ ಮತ್ತು ಹೆಚ್ಚಿನ ಲಯನ್ಸ್ ಸಂಸ್ಥೆಗಳನ್ನ ಸೇರಿಸೋ ಕೆಲಸ GT coordinator ಆಗಿರುತ್ತೆ. ನಮಗೆ ಅಂತಾರಾಷ್ಟ್ರೀಯದಿಂದ ಈ ಸಲ ಕೊಟ್ಟಿದ್ದ ಗುರಿ 6 ಆಗಿತ್ತು. ಅದನ್ನು ನಾವು 7 ಸಂಸ್ಥೆಗಳನ್ನು ಪ್ರಾರಂಭಿಸೋದ್ರೊಂದಿಗೆ ನಮ್ಮ ಗುರಿ ಮೀರಿದ ಸಾಧನೆಯನ್ನು ಮಾಡಿದ್ದೀವಿ. ಆ GT coordinator ಆಗಿ ನಾನಿದ್ದೆ ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಪ್ರದೀಪ್ ಕುಮಾರ್ ಅವರು BC for diabetes ಅಂದರೆ ಮಧುಮೇಹ, ಗ್ರಾಮೀಣ ಭಾಗದಲ್ಲಿ ಮಧುಮೇಹವನ್ನು ನೋಡ್ಕೊಳ್ಳುವಂಥ ಕೆಲಸನ ಡಿಸ್ಟ್ರಿಕ್ಟ್ ಚೇರ್ಪರ್ಸನ್ ಆಗಿ ನಮ್ಮ ಪ್ರದೀಪ್ ಕುಮಾರ್ ಅವರು ಮಾಡಿದ್ರು. ಅವ್ರಿಗೂ ಸಹ ಪ್ಲಾಟಿನಮ್ ಅವಾರ್ಡ್ ಬಂದಿದೆ. ನಮ್ಮ ಡಯಾಬಿಟೀಸ್ ಕಾರ್ಯಕ್ರಮಗಳಿಗೆ ಪ್ಲಾಟಿನಮ್ ಗೊತ್ತಿದೆ. ವಿಷನ್ಗೆ, ಹಂಗರ್ ರಿಲೀಫ್ಗೆ, ಕ್ಲಬ್ ಎಕ್ಸ್ಟೆನ್ಷನ್ಗೆ, ಹ್ಯುಮ್ಯಾನಿಟೇರಿಯನ್ ಸರ್ವಿಸಸ್ಗೆ, ಲಯನ್ಸ್ ಕ್ವೆಸ್ಟ್ ಕಾರ್ಯಕ್ರಮಕ್ಕೆ, ಕ್ವೆಸ್ಟ್ ಸ್ಕ್ರ್ಯಾಪ್ ಬುಕ್ಗೆ, ಇದೆಲ್ಲದಕ್ಕೂ ನಮಗೆ ಪ್ಲಾಟಿನಮ್ ಅವಾರ್ಡ್ಸ್ ಬಂದಿದೆ. ನಾವು ಪ್ರತಿ ಮಂಗಳವಾರ ನಡೆಸ್ತಕ್ಕಂಥ ಡೆಂಟಲ್ ಸ್ಕ್ರೀನಿಂಗ್ ಡೈಮಂಡ್ ಅವಾರ್ಡ್ ಬಂದಿದೆ. ನಾವು ಎನ್ವಿರಾನ್ಮೆಂಟ್ ಕಾರ್ಯಕ್ರಮಗಳು ಹಲವಾರು ಜಾಗಗಳಲ್ಲಿ ಪ್ಲಾಸ್ಟಿಕ್ನಿಂದ ಏನು ಸಮಾಜಕ್ಕೆ ತೊಂದರೆ ಆಗ್ತಿದೆ ಮತ್ತು ಗಿಡ ನೆಡುವ ಕಾರ್ಯಕ್ರಮಗಳು, ನಮ್ಮ ಸುತ್ತಮುತ್ತಲ ಪರಿಸರವನ್ನು ಹೇಗೆ ನೋಡ್ಕೊಳ್ಬೇಕು ಅನ್ನೋದಲ್ಲೂ ಸಹ ನಮಗೆ ಡೈಮಂಡ್ ಅವಾರ್ಡ್ ಬಂದಿದೆ. ಮತ್ತು ಈ ಫುಟ್ಬಾಲ್ ಥೆರಪಿ ಅಂತ ಒಂದು ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಮ್ಮ ತಾಲೂಕಿನಲ್ಲಿ ನಾವು ನಡೆಸಿದ್ದೀವಿ. ಅದಕ್ಕೂ ಸಹ ನಮಗೆ ಡೈಮಂಡ್ ಅವಾರ್ಡ್ ಬಂದಿದೆ. ನಮ್ಮ ಸಂಸ್ಥೆಯ ಇಮೇಜ್ ಬಿಲ್ಡಿಂಗ್ ಅಂದರೆ ಲಯನ್ಸ್ನ ಇಮೇಜ್ ಬಿಲ್ಡಿಂಗಿಗೆ ನಾವು ಏನು ಮಾಡಿದ್ದೀವಿ ಅದಕ್ಕೂ ಒಂದು ಗೋಲ್ಡ್ ಅವಾರ್ಡ್ ಬಂದಿದೆ. ಮತ್ತು ಸ್ವಚ್ಛ ಭಾರತ್ ವಿಚಾರವಾಗಿ ಗೋಲ್ಡ್ ಅವಾರ್ಡ್ ಬಂದಿದೆ. ಪ್ರತಿ ತಿಂಗಳ ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರ ಒಂದೊಂದು ಪಂಚಾಯಿತಿಯಿಂದ ಒಂದು ಬಸ್ಸಿನಲ್ಲಿ ಒಂದು 60 ಜನ ತೊಂದರೆ ಇರ್ತಕ್ಕಂಥ ಜನಗಳನ್ನ ಆಯ್ಕೆ ಮಾಡಿ ನಾವು ನಮ್ಮ ಕೋಲಾರದ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲಿಗೆ ಕಳಿಸಿ ಅವರಿಗೆ ಎಲ್ಲ ಪೂರ್ತಿ ದೇಹದ ತಪಾಸಣೆ ನಡೆಸಿ ಬೇಕಾದಂಥ ಎಲ್ಲ ಔಷಧಿಗಳನ್ನ ಸಹ ಉಚಿತವಾಗಿ ಕೊಟ್ಟು ಮತ್ತೆ ಅವ್ರನ್ನ ವಾಪಸ್ ಕರ್ಕೊಂಬಂದು ಬಿಟ್ಟಿದ್ದೀವಿ. ಇಲ್ಲೇ ನಾವು ಬಿಡೋ ಕೆಲಸವನ್ನ ಪ್ರತಿ ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರ ಮಾಡಿದ್ವಿ. ಅದಕ್ಕೂ ಸಹ ನಮಗೆ ಗೋಲ್ಡ್ ಅವಾರ್ಡ್ ಬಂದಿದೆ. ಯುವಜನ ಸೇವೆಗೆ ಚಟುವಟಿಕೆಗಾಗಿ ಮಾಡಿರೋ ಕೆಲಸಗಳಿಗೂ ಸಹ ಗೋಲ್ಡ್ ಅವಾರ್ಡ್ ಬಂದಿದೆ. ರಕ್ತದಾನ ಶಿಬಿರಗಳನ್ನ ನಾವು ಒಟ್ಟು 8 ರಕ್ತದಾನ ಶಿಬಿರಗಳನ್ನ ಆಯೋಜಿಸಿ ಸುಮಾರು 1000 ಯೂನಿಟ್ ಬ್ಲಡ್ನ ನಾವು ಕಲೆಕ್ಟ್ ಮಾಡಿ ಕೊಟ್ಟಿದ್ವಿ. ಅದಕ್ಕೂ ಸಹ ನಮಗೆ ಗೋಲ್ಡ್ ಅವಾರ್ಡ್ ಬಂದಿದೆ. ನಮ್ಮ ಲಯನ್ಸ್ ಸಂಸ್ಥೆಯಿಂದ ಪೀಸ್ ಪೋಸ್ಟರ್ ಕಂಟೆಸ್ಟ್ ಅಂತ ಒಂದು 11ರಿಂದ 14 ವಯಸ್ಸಿನ ಶಾಲಾ ಮಕ್ಕಳಿಗೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಅದರಲ್ಲೂ ಸಹ ನಮಗೆ ಸಿಲ್ವರ್ ಅವಾರ್ಡ್ ಬಂದಿದೆ. ನಮ್ಮ ಶಾಲೆಯ ಒಂದು ಮಗು ಜಿಲ್ಲಾ ಮಟ್ಟದಲ್ಲಿ ಒಂದು ಬಹುಮಾನವನ್ನು ಪಡ್ಕೊಂಡು ಬಂದಿದ್ದಾನೆ. ಇದ್ರ ಜೊತೆಗೆ ವೆಟರ್ನರಿ ಕಾರ್ಯಕ್ರಮಗಳು ಸಹ ನಾವು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಬರಡು ಹಸುಗಳಿಗೆ ಚಿಕಿತ್ಸೆ ನೀಡೋದು ಮಾಡೋದ್ರ ಜೊತೆಗೆ ಹಳ್ಳಿಪುರದ ಬಳಿ ಒಂದು ದನಗಳ ಜಾತ್ರೆ ಆಗ್ತದೆ. ಯುಗಾದಿ ಹಬ್ಬಕ್ಕೆ 15 ದಿನಕ್ಕೆ ಮೊದಲು ನಮ್ಮ ಘಾಟಿಯಲ್ಲಿ ನಡೆದ ರೀತಿಯಲ್ಲೇ ನಡೆಯುತ್ತೆ. ಬಟ್ ಅಲ್ಲೊಂದು 8,000 ಹಸುಗಳು ಸೇರ್ತವೆ. ಆ ಸಮಯದಲ್ಲಿ ಸುಮಾರು 4-5 ದಿನ ನಾವು ಉಚಿತವಾಗಿ ಅಲ್ಲಿ ಪಶು ತಪಾಸಣಾ ಕೇಂದ್ರವನ್ನು ಪ್ರಾರಂಭಿಸಿ ಆ ಒಂದು ಜಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಒಳ್ಳೆಯ ಹಸುಗಳನ್ನ ಆಯ್ಕೆ ಮಾಡಿ ಅಲ್ಲಿನ ವೈದ್ಯಾಧಿಕಾರಿಗಳು, ಪಶು ವೈದ್ಯಾಧಿಕಾರಿಗಳ ಒಂದು ಕಮಿಟಿ ಮಾಡಿ ಅದರಲ್ಲಿ ಆಯ್ಕೆಯಾದ ರಾಸುಗಳಿಗೆ ಮತ್ತು ರಾಸುಗಳು ರೈತರಿಗೆ, ರಾಸುಗಳನ್ನು ಸಾಕಿರ್ತಕ್ಕಂಥ ರೈತರಿಗೆ ಸಹ ನಾವು ಈಗ ಕಳೆದ 4 ವರ್ಷಗಳಿಂದ ಬಹುಮಾನವನ್ನು ಕೊಡೋ ಕೆಲಸ ಮಾಡ್ತಿದ್ದೀವಿ. ಇದಿಷ್ಟೇ ಅಲ್ಲದೆ ಸಮಾಜದಲ್ಲಿ ಯಾವ ಸಮಯದಲ್ಲಿ ಏನು ಅವಶ್ಯಕತೆ ಇದೆ ಆ ಎಲ್ಲ ಸೇವಾ ಚಟುವಟಿಕೆಗಳನ್ನ ನಮ್ಮ ಕ್ಲಬ್ ಮಾಡ್ಕೊಂಡು ಬರ್ತಿದೆ. ಅದರಲ್ಲಿ ನಮ್ಮ ಎಲ್ಲ ಅಧ್ಯಕ್ಷರುಗಳು ಬಹಳ ಮುಂಚೂಣಿಯಲ್ಲಿ ನಿಂತು ಒಂದು ವರ್ಷದ ಕಾರ್ಯಕ್ರಮ, ಒಂದು ವರ್ಷದಲ್ಲಿ 880 ಕಾರ್ಯಕ್ರಮ ಮಾಡಬೇಕಂದ್ರೆ ಆಲ್ಮೋಸ್ಟ್ ದಿನಕ್ಕೆ ಎರಡೆರಡು ಕಾರ್ಯಕ್ರಮ ಆಯಿತು. ಒಂದು ಕಾರ್ಯಕ್ರಮ ಆಯೋಜಿಸಬೇಕಾದ್ರೆ ಅದಕ್ಕೆ ಎಷ್ಟು ಸಮಯ ಬೇಕು ಮತ್ತು ಅದಕ್ಕೆ ಎಷ್ಟು ಹಣ ಬೇಕು, ಯಾರು ಅದರ ಬೆನಿಫಿಷರೀಸ್ ಯಾರು, ಅದಕ್ಕೆ ಹಣ ಎಲ್ಲಿಂದ ಒದಗಿಸೋದು, ಎಲ್ಲಿ ಅದನ್ನು ಸೇವಾ ಚಟುವಟಿಕೆ ಮಾಡಬೇಕು ಮತ್ತು ಅದಕ್ಕೆ ಯಾರ್ಯಾರು ಅತಿಥಿಗಳನ್ನಾಗಿ ನಾವು ವ್ಯವಸ್ಥೆ ಮಾಡಬೇಕು, ವೈದ್ಯಾಧಿಕಾರಿಗಳಾಗ್ಬೋದು, ಆ ಕಾರ್ಯಕ್ರಮಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳನ್ನ ನಾವು ಕ್ರೋಢೀಕರಿಸಿ ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಈ ಸಲ ನಮ್ಮ ಕ್ಲಬ್ನಿಂದ 880 ಸೇವಾ ಚಟುವಟಿಕೆಗಳು ಮಾಡಿರ್ತಕ್ಕಂಥ ನಮ್ಮ ಅಧ್ಯಕ್ಷರಿಗೆ ನಾನು ಅಭಿನಂದನೆಯನ್ನು ತಿಳಿಸ್ತಾ,
ಆರ್.ಎಲ್. ಜಾಲಪ್ಪ ಅನ್ನೋರ ಹೆಸರು, ಆ ಹೆಸರಿಂದ ಕ್ಲಬ್ ಶುರು ಮಾಡೋದಕ್ಕೆ ಕಾರಣ ಏನು ಅಂದರೆ ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕಾರ್ಯಕ್ರಮ. ಹಿಂಗೆ ಒಂದಿನ ಕೋಲಾರಲ್ಲಿ ಗೆಸ್ಟ್ ಹೌಸಲ್ಲಿ ಅವರಿದ್ರು. ಅವಾಗ ಅವ್ರ ಏಜ್ ಬಂದು 94 ವರ್ಷ. ಯಾರೋ ಬಂದು ಜಾಲಪ್ಪನವ್ರು ನೋಡಿ, ಒಂದು ಆರ್ಫನೇಜ್ ನಡೆಸ್ತಾ ಇದ್ದೀವಿ, ಒಂದು 4 ರೂಮ್ಗಳನ್ನ ದಯವಿಟ್ಟು ಕಟ್ಸ್ಕೊಡೋಕ್ಕಾಗುತ್ತಾ ಅಂತ ಕೇಳಿ. ಜಾಲಪ್ಪನವ್ರು ಎಷ್ಟು ಜನ ಇದ್ದಾರೆ ಏನು ಎಲ್ಲ ವಿಷಯಗಳು ಅವ್ರು ಫಸ್ಟ್ ತಿಳ್ಕೊತಾರೆ. ಎಷ್ಟು ಜನ ಇದ್ದಾರೆ ಎಲ್ಲ ತಿಳ್ಕೊಂಡು ಆಯಿತು ನನ್ನ ಕೈಲಾಗಿ ಸಹಾಯ ಮಾಡ್ತೀನಪ್ಪ ಅಂತ ಕಳಿಸಿದ್ರು. ಹನುಮಂತರಾವ್ ಅಂತ ನಮ್ಮ ಇಂಜಿನಿಯರ್ ಒಬ್ರು ಇದ್ದಾರೆ, ಅವ್ರು ಕರೆದು ಹೇಳಿದ್ರು ಎಷ್ಟು ಜನ ಹುಡುಗರು ಇದ್ದಾರೆ, ಏನೇನು ಸೌಲಭ್ಯ ಇದೆ ಒಂದ್ಸರಿ ಹೋಗಿ ನೋಡ್ಕೊಂಬ ಅಂತ. 94ನೇ ವರ್ಷದಲ್ಲಿ ಅವ್ರು ಹೋಗಿ ಎಲ್ಲ A to Z ಅವ್ರಿಗೆ ಹಿಂಗಾಗಿದೆ, ಈ ತೊಂದರೆ ಇದೆ ಅಂತೆಲ್ಲ ಹೇಳಿದ್ಮೇಲೆ ಒಂದು ರಾತ್ರಿ ಎಲ್ಲ ಯೋಚನೆ ಮಾಡಿ ಬೆಳಗಿನ ಜಾವ ಮೊದಲನೇ ಫೋನು ಚಿಕ್ಕಬಳ್ಳಾಪುರದಲ್ಲಿ ನಾಗರಾಜ್ ಅವರು ಫೋನ್ ಮಾಡಿದ್ರು, ನಮ್ಮ ಈಗಿನ ಅಧ್ಯಕ್ಷರಿಗೆ. ಅವರು ಫೋನ್ ಮಾಡಿ, ರಾತ್ರಿ ಎಲ್ಲ ನಂಗೆ ನಿದ್ದೆ ಬರಲಿಲ್ಲ, ಇಷ್ಟು ಜನ ಹುಡುಗರು ಆರ್ಫನೇಜಲ್ಲಿದ್ದಾರೆ, ಅವ್ರಿಗೆ ತೊಂದರೆಯಲ್ಲಿದ್ದಾರೆ, ಒಂದು ಆಶ್ರಮ ಕಟ್ಸ್ಕೊಳ್ಳೋಣ ಅವ್ರಿಗೆ ಅಂತ. 94ನೇ ವರ್ಷದಲ್ಲಿ ಆಶ್ರಮ ಶುರುವಾಗಿ ಒಂದೇ ವರ್ಷದಲ್ಲಿ ಆಶ್ರಮ ಕಂಪ್ಲೀಟ್ ಆಯಿತು. 115 ಜನ ಹುಡುಗರಿಗೆ ಉಪಯೋಗ ಆಗುವಂಥ ಆಶ್ರಮ ಆಯಿತು. ಇನ್ನೇನು ಕೇಳ್ತಾ ಇದ್ದೀನಿ ಅಂದರೆ, 94 ವರ್ಷದಷ್ಟೊತ್ತಿಗೆ ಎಲ್ಲರೂ ಏನು ಯೋಚನೆ ಮಾಡ್ತೀವಿ, ಇವತ್ತು ನಾಳೆ ಬಂದಿದೆ ಹೋಗೋಣ ಸಾಕು, ಮಕ್ಕಳಿಗೆ ಮಾಡಿದ್ವಿ, ಸಮಾಜಕ್ಕೆ ಮಾಡಿದ್ವಿ, ಎಲ್ಲ ಮಾಡಿದ್ವಿ ಅಂತ. ಜಾಲಪ್ಪನವ್ರು ಯಾವತ್ತೂ ಆ ಥರ ಯೋಚನೆ ಮಾಡಲಿಲ್ಲ. ನಾಲ್ಕಾರು ಜನಕ್ಕೆ ಉಪಯೋಗ ಆಗ್ತಕ್ಕಂಥ ಕೆಲಸ ಕೊನೆವರೆಗೂ ಅವ್ರು ಮಾಡಿದ್ರು, ಮಾಡ್ಕೊಂಡೇ ಹೋದ್ರು. ಅವ್ರ ಹೆಸರಲ್ಲಿ ಈಗ ನಾವು ಶುರು ಮಾಡೋ ಉದ್ದೇಶ ನಮ್ಮ ದೊಡ್ಡಬಳ್ಳಾಪುರ ಸುತ್ತಮುತ್ತ ಇರತಕ್ಕಂಥ ಸುಮಾರಷ್ಟು ಜನಕ್ಕೆ ಉಪಯೋಗ ಆಗಲಿ ಅಂತ. ಜಾಲಪ್ಪನವರು ನಮ್ಮ ತೂಗ್ಗೆರೆಯಲ್ಲಿ ಓಲ್ಡ್ ಏಜ್ ಹೋಮ್ ಒಂದು ನಡೆಸ್ತಾ ಇದ್ದಾರೆ. ಅವ್ರ ಉದ್ದೇಶನೂ ಏನು ಅಂದರೆ ಓಲ್ಡ್ ಏಜ್ ಹೋಮ್ ಒಂದು ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಯಾರ್ಯಾರು ತೊಂದರೆ ಇದೆ ಅವ್ರು ಬಂದು ಸೇರ್ಕೊಳ್ಳಿ ಅಂತ. ಇವತ್ತು ನಮ್ಮ ವೃದ್ಧಾಶ್ರಮದಲ್ಲಿ 40 ಜನ ವಯಸ್ಸಾಗಿರೋರು ಇದ್ದಾರೆ. ಪ್ರತಿಯೊಂದು ಅವ್ರನ್ನ ನೋಡ್ಕೊಂತಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮನೆಯವ್ರಿಗೆಲ್ರಿಗೂ ಒಪ್ಪಿಸಿದ್ದಾರೆ, ಅದನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ.
ಅದೇ ರೀತಿ ಇಂಥ ಒಳ್ಳೆ ಕಾರ್ಯಕ್ರಮಗಳು ಸುಮಾರಷ್ಟು ಜಾಲಪ್ಪನವ್ರು ಮಾಡೋದು. ಅವ್ರ ಹೆಸರಲ್ಲಿ ಒಂದು ಲಯನ್ಸ್ ಕ್ಲಬ್ ಶುರು ಮಾಡೋಣ ಅಂತ ಅವರಿದ್ದಾಗಲೇ ನಾವು ಶುರು ಮಾಡಿದ್ವಿ ಕಾರ್ಯಕ್ರಮ. ಶುರು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಜನಸಂಖ್ಯೆ ತುಂಬ ಕಮ್ಮಿ ಇತ್ತು. ಹೊರಗಡೆಯಿಂದ ನಮ್ಮ ಸ್ನೇಹಿತರುಗಳು, ನಮ್ಮ ಪರಿಚಯಸ್ಥರು ಸುಮಾರಷ್ಟು ಜನ ಈ ಕ್ಲಬ್ಗೆ ಬಂದು ಸೇರ್ಕೊಂಡ್ರು. ಜಾಲಪ್ಪ ಅವ್ರ ಹೆಸರು ಅಂತ ಹೇಳಿದ್ಮೇಲೆ ಸುಮಾರಷ್ಟು ಜನ ಆಯ್ತು ಸರ್ ನಾವು ಸೇರೋಣ ಮಾಡೋಣ ಅಂತ ಹೇಳಿ ಅವರೆಲ್ಲ ಸೇರ್ಕೊಂಡು ಈ ಕ್ಲಬ್ಬಿನ ಸಂಖ್ಯೆ ನಾನು ಅಧ್ಯಕ್ಷನಾದಾಗ 48 ಇತ್ತು. ಈಗ ರವಿಕಿರಣ್ ಅವ್ರಿಗೆ ಒಪ್ಸ್ಬೇಕಾದ್ರೆ 106 ಇದೆ. 56 ಜನ, 58 ಜನ ಹೊಸಬರು ನಾವು ತಗೊಂಡಿದ್ದೀವಿ. ಆ ಜವಾಬ್ದಾರಿನ ನಿಮ್ಗೆ ವಹಿಸ್ತಾ ಇದ್ದೀವಿ ಸರ್ ಅಂತ ಹೇಳೋದಕ್ಕೆ ನಂಗೆ ಸಂತೋಷ ಆಗುತ್ತೆ. ಅದೇ ರೀತಿ ಕಾರ್ಯಕ್ರಮ ಒಂದು ಲಯನ್ಸ್ ಕ್ಲಬ್ ಶುರು ಮಾಡಬೇಕು ಅಂತ ಅನ್ಕೊಂಡಾಗ ಜಾಲಪ್ಪನವ್ರ ಹೆಸರಲ್ಲಿ ಸರಿ, ಅದ್ರ ಜೊತೆ ನಿಲ್ಲೋರು ಬೇಕಲ್ಲ, ಆಗು ಹೋಗುಗಳು, ಖರ್ಚುಗಳು, ಜವಾಬ್ದಾರಿಗಳು, ಈ ಎಲ್ಲ ಕಾರ್ಯಕ್ರಮಕ್ಕೆ ನಿಂತ್ಕೊಂಡಿದ್ದು ನಮ್ಮ ತಂದೆಯವರಾದ ರಾಜೇಂದ್ರ ಅವರು, ಅವ್ರ ಜೊತೆ ನಮ್ಮ ಶ್ರೀನಿವಾಸ್ ಅವರು, ಪ್ರದೀಪ್ ಅವರು. ಅವತ್ತಿಗೆ ಲಯನ್ಸ್ ಕ್ಲಬ್ ನಮಗೂ ಹೊಸದು, ಏನೂ ಗೊತ್ತಿರಲಿಲ್ಲ. ಇವರಿಬ್ಬರ ಗೈಡೆನ್ಸಲ್ಲಿ ಲಯನ್ಸ್ ಕ್ಲಬ್ ನಡ್ಸ್ಕೊಂಡು ಹೋದ್ವಿ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಲಯನ್ಸ್ ಕ್ಲಬ್ಬಿನ ಬಗ್ಗೆ ನಮ್ಮ ಕ್ಲಬ್ಬಿನವ್ರು ಹಲವಾರು ಜನಕ್ಕೆ ಲಯನ್ಸ್ ಕ್ಲಬ್ಬಿನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಲಯನ್ಸ್ ಕ್ಲಬ್ಬಿಂದ ಏನು ಉಪಯೋಗ, ಸುತ್ತಮುತ್ತ ಜನಗಳಿಗೆ ಏನು ಉಪಯೋಗ ನಾವು ಮಾಡ್ಬೋದು ಅಂತ ಎಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಇದಕ್ಕೆ ಕಾರಣಕರ್ತರು ಯಾರು ಅಂದರೆ ನಮ್ಮ ಡಿಸ್ಟಿಕಲ್ಲಿ ಇರ್ತಕ್ಕಂಥ ಲಯನ್ ಲೀಡರ್ಸ್. ಹೊಸಬ್ರು ಹಳಬ್ರು ಅನ್ನೋದಿಲ್ಲ ಅವ್ರಿಗೆ. ಏ ಹುಡುಗರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಂದು ಜೊತೆಗೆ ಹಾಕೋಣ ಅಂತೇಳಿ ಅವರು ನಮ್ಮನ್ನು ಕರೀತಾರೆ ಒಳ್ಳೊಳ್ಳೆ ಕಾರ್ಯಕ್ರಮಗಳಲ್ಲಿ. ಅವರು ನಾನು ನೆನೆಸ್ಕೊಳ್ಳೋದಕ್ಕೆ ಈ ಸಮಯದಲ್ಲಿ ತುಂಬ ಸಂತೋಷ ಪಡ್ತೀನಿ. ನಮ್ಮ ಈ ಸಂಸ್ಥೆಯ ಚೇರ್ಮನ್ ಆಗಿರ್ತಕ್ಕಂಥ ನಾಗರಾಜ್ ಅಂಕಲ್ ಅವರು ಇರ್ಬೋದು, ಅಥವಾ ನಮ್ಮ ಸೆಕ್ರೆಟರಿ ಆಗಿರ್ತಕ್ಕಂಥ ಹನುಮಂತರಾಜ್ ಅವರು ಇರ್ಬೋದು, ಜಾಲಪ್ಪ ಅವ್ರ ಹೆಸರು ಏನಾದ್ರು ಶುರು ಮಾಡ್ರಪ್ಪ ನಡ್ಸ್ಕೊಂಡು ಹೋಗೋಣ, ಜಾಲಪ್ಪ ಅವ್ರ ಹೆಸರೇ ಆ ಥರ ಅಂತ ಹೇಳಿ ನಮ್ಮ ಜೊತೆ ಯಾವಾಗಲೂ ಅವ್ರು ಇದ್ದಾರೆ, ಇನ್ನೂ ಇರ್ತಾರೆ. ನೆಕ್ಸ್ಟ್ ಬರೋ ಅಧ್ಯಕ್ಷರುಗಳಿಗೂ ನಾವು ಇದೇ ಹೇಳ್ತಿರೋದು, ನಾವಿದೀವಿ ನಿಮ್ಮ ಜೊತೆ ಮಾಡ್ಕೊಂಡು ಹೋಗೋಣ ಅಂತ.
ಅವ್ರ ಹೆಸರು ಜೊತೆಗೆ
ಅವ್ರ ಹೆಸರು ಒಳ್ಳೇದಾಗುವಂಥ ಕಾರ್ಯಕ್ರಮಗಳು ನಡೆಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ, ಅದನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಈ ವರ್ಷದ ಹೊಸ ಮೆಂಬರ್ಗಳು 58 ಜನ ಹೊಸ ಮೆಂಬರ್ಗಳು ನಾವು ತಗೊಂಡಿದ್ದೀವಿ. ಹಲವಾರು ಜನ ನಮ್ಮ ಕಾಲೇಜಿನಲ್ಲಿರೋರು ಇರ್ಬೋದು, ಹೊರಗಡೆ ಇರ್ತಕ್ಕಂಥವ್ರು ಇರ್ಬೋದು. ಅವರೆಲ್ಲರೂ ಜಾಲಪ್ಪನವರ ಕ್ಲಬ್ ತುಂಬ ಚೆನ್ನಾಗಿ ನಡೀತಾ ಇದೆ, 4-6 ಜನಕ್ಕೆ ಉಪಯೋಗ ಆಗ್ತಿದೆ ಅಂತ. ಈ ನಮ್ಮ ಅಂದಾಜಲ್ಲಿ ಎಲ್ಲ ಲೆಕ್ಕ ಹಾಕಿದ್ರೆ ಈ ವರ್ಷ ಸುಮಾರು ಒಂದು 8 ಲಕ್ಷ ಜನಕ್ಕೆ ಉಪಯೋಗ ಆಗಿದೆ.
8 ಲಕ್ಷ.
ಅಷ್ಟು ದೊಡ್ಡ ಕಾರ್ಯಕ್ರಮಗಳು ನಾವು ನಡೆಸ್ಕೊಂಡು ಹೋಗಿದ್ದೀವಿ. ಹೊಸದಾಗಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬ ಮೆಂಬರ್ಗೂ ನಾನು ಧನ್ಯವಾದ ಹೇಳ್ತಾ, ಅಷ್ಟೇ ಅಲ್ಲದೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಹಳೆ ಮೆಂಬರ್ಗಳು ನಮ್ಮ ಜೊತೆ ನಿಂತ್ಕೊಂಡು 2-3 ದಿನ ಕಾರ್ಯಕ್ರಮ, ಪ್ರತಿದಿನ 2, ಒಂದೊಂದ್ಸರಿ 5-6 ಕಾರ್ಯಕ್ರಮಗಳು ಮಾಡಿದ್ದೀವಿ. ಎಲ್ಲ ಕಾರ್ಯಕ್ರಮದಲ್ಲೂ ನಮ್ಮ ಜೊತೆ ನಿಂತ್ಕೊಂಡು ಅವ್ರ ಮನೆ ಕಾರ್ಯಕ್ರಮಗಳಿದ್ರು ಏನೋ ಸುಳ್ಳು ಹೇಳ್ಕೊಂಡು ಹೋಗಿ ಮಾಡ್ಕೊಂಡು ನಮ್ಮ ಜೊತೆ ಇದ್ದೀರಾ. ನಿಮಗೆಲ್ಲ ನನ್ನ ಧನ್ಯವಾದಗಳು. ಅದೇ ರೀತಿ ನಮ್ಮ ಕಣ್ಣಿನ ಚಿಕಿತ್ಸೆ ಕಾರ್ಯಕ್ರಮ ಹೊಸದಾಗಿ ಇನ್ನೊಂದ್ಸರಿ ಶುರು ಮಾಡಿದ್ವಿ. ಆ್ಯಕ್ಚುಲಿ ನಾವು ಇಲ್ಲೇ ಒಂದು ಜಾಗದಲ್ಲಿ ಮಾಡ್ತಾ ಇದ್ವಿ, ನಮ್ಮ ಈಡಿಗ ಸಂಘದಲ್ಲಿ. ಅಲ್ಲಿ ಅಷ್ಟಂತ ಒಳ್ಳೆ ಅಪ್ರೋಚ್ ಇರಲಿಲ್ಲ. ನಮ್ಮ ರಿಲಯನ್ಸ್ ಪಕ್ಕದಲ್ಲಿ ನಮ್ಮದೇ ಒಂದು ಸ್ವಂತ ಜಾಗ ಇತ್ತು. ಆ ಜಾಗದಲ್ಲಿ ನಾವು ಶುರು ಮಾಡಿ ಇವಾಗ ಪ್ರತಿ ತಿಂಗಳು 40 ಜನ 40ರಿಂದ 50 ಜನ ಆಸ್ಪತ್ರೆಗೆ ಹೋಗ್ತಾರೆ ಆಪರೇಷನ್ಗೆ. ನಮ್ಮ IOL special ಏನು ಅಂದರೆ ಶುಗರ್ ಇರ್ಬೋದು, BP ಇರ್ಬೋದು, ನಮ್ಮ ಆರ್.ಎಲ್. ಜಾಲಪ್ಪ ಆಸ್ಪತ್ರೆಗೆ ಕರ್ಕೊಂಡೋಗಿ 2-3 ದಿನ ಅವ್ನ ಅಲ್ಲೇ ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡಿ ಶುಗರ್ BP ಕಮ್ಮಿ ಆದಮೇಲೆ ಆಪರೇಷನ್. ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಹೆಲ್ತ್ ಕ್ಯಾಂಪ್ ಅಂತ ಹೇಳಿದ್ರಲ್ಲ, ಹೆಲ್ತ್ ಕ್ಯಾಂಪ್ ಇನ್ನೂ ಡೀಟೇಲ್ ಏನು ಅಂದರೆ ಬೆಳಗ್ಗೆ 6:30ಗೆ ಇಲ್ಲಿಂದ ಹೊರಟು ಹೋಗ್ತಿದ್ದಂಗೆ ಅವರು ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಅವರು ತಿಂಡಿ ವ್ಯವಸ್ಥೆ ನಾವೇ ಮಾಡಿ, ಅದಾದ ನಂತರ 1.5 ಗಂಟೆ ಆದಮೇಲೆ ಎರಡನೇ ಸರಿ ರಕ್ತ ತಗೊಂಡು ಅವರ ಹೆಲ್ತ್ ರಿಲೇಟೆಡ್ ಆರ್ಥೋಪೆಡಿಕ್ ಹೋಗೋರು ಆರ್ಥೋ, ಜನರಲ್ ಹೋಗೋರು ಜನರಲ್ಲು, ಸಣ್ಣ ಪುಟ್ಟ ಸ್ಕ್ಯಾನಿಂಗು, ಎಕ್ಸ್ರೇ ಎಲ್ಲ ಚೆಕಪ್ ಮಾಡಿಸಿ ಮಧ್ಯಾಹ್ನ ಊಟ ಕೊಟ್ಟು ಔಷಧಿಗಳ ಸಮೇತ ಉಚಿತವಾಗಿ ಕೊಟ್ಟು ಅವ್ರನ್ನ ಅಲ್ಲಿಂದ ವಾಪಸ್ ಕರ್ಕೊಂಡ್ಬರೋ ಜವಾಬ್ದಾರಿ ಸಮೇತ ನಾವೇ ಹೊತ್ಕೊಂಡು ಸುಮಾರು 16 ಕ್ಯಾಂಪ್ಗಳು ಆ ಥರ ಮಾಡಿದ್ವಿ. 24 ಕ್ಯಾಂಪ್ ಆಗಬೇಕಾಗಿತ್ತು. ನಾವು ಶುರು ಮಾಡಿ ಸ್ವಲ್ಪ ನಿಧಾನ, ಹಬ್ಬ ವಾರಗಳಲ್ಲಿ ಸ್ವಲ್ಪ ಆ ಕಾರ್ಯಕ್ರಮ ನಿಲ್ತು. ಅದು ಬಿಟ್ಟರೆ 16 ಕ್ಯಾಂಪ್ಗಳು ನಾವು ನಡ್ಸ್ಕೊಂಡು ಹೋದ್ವಿ. ಆಮೇಲೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ನಾವು ಸ್ವೆಟರ್ಸ್, ನೋಟ್ಬುಕ್ಸ್ ಎಲ್ಲ ಹಂಚಿದ್ವಿ. ಸುಮಾರು 456 ಜನ ಮಕ್ಕಳಿಗೆ ಅಣಬೆಯಲ್ಲಿರ್ತಕ್ಕಂಥ ಗೌರ್ಮೆಂಟ್ ಹಾಸ್ಟೆಲು ಮತ್ತು ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಹಾಸ್ಟೆಲ್ಗಳಲ್ಲಿ ಉಚಿತವಾಗಿ ನಾವು ಮಕ್ಕಳಿಗೆ ಅಂತಲೇ ಸ್ಪೆಷಲ್ ಆಗಿ ಒಂದು ಸ್ವೆಟರ್ಗಳು ಮಾಡಿಸಿ ಅವ್ರಿಗೆ ನಾವು ಕೊಟ್ವಿ. ಅದಲ್ಲದೆ ಈ ವರ್ಷ ನನ್ನ ಅವಧಿಯಲ್ಲಿ 2 ಹೊಸ ಕ್ಲಬ್ ಮಾಡಿದ್ದೀವಿ. ಒಂದು ಲಿಯೋ ಲಯನ್ಸ್ ಕ್ಲಬ್ ಆರ್ಯಭಟ್ಟ ಅಂತ, ಎರಡನೇದು ರಾಯಲ್ಸ್ ಅಂತ ಒಂದು ಹೊಸ ಕ್ಲಬ್ ದೊಡ್ಡಬಳ್ಳಾಪುರದಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಆ ಎರಡು ಕ್ಲಬ್ಗಳು ನಮ್ಮ ಜೊತೆ ಇದ್ವು. ರಾಯಲ್ಸ್ ಕ್ಲಬ್ ಈ ವರ್ಷದಿಂದ ಅದರ ಕಾರ್ಯಕ್ರಮಗಳನ್ನೆಲ್ಲ ಶುರು ಮಾಡುತ್ತೆ. ಇದೆಲ್ಲ ಹೇಳ್ತಾ ಲಿಯೋ ಕ್ಲಬ್ ಎರಡಿದೆ ನಮ್ಮಲ್ಲಿ, ಒಂದು ಅಕ್ಷಯ ಲಿಯೋ ಕ್ಲಬ್, ಒಂದು Eklavya Leo club. Akshaya Leo club, Eklavya Leo club ಉದ್ದೇಶ ಏನು ಅಂದ್ರೆ, ನಮ್ಮ ತಂದೆಯವರಾಗಿರ್ತಕ್ಕಂಥ ರಾಜೇಂದ್ರ ಅವರು 40 ವರ್ಷದಿಂದ ದೊಡ್ಡಬಳ್ಳಾಪುರ ಲಯನ್ಸ್ ಕ್ಲಬ್ಬಿನ ಮೆಂಬರ್, ಈಗಲೂ ಅವರಲ್ಲೇ ಇರೋದು. ಅವ್ರು ಮಾಡ್ಕೊಂಡ್ ಬಂದಿರ್ತಕ್ಕಂಥ ಸುಮಾರಷ್ಟು ಕೆಲಸಗಳು ನೋಡ್ಕೊಂಡು ಲಯನ್ಸಿನ ಮೆಂಬರ್ ಆಗ್ಬೇಕು ಅಂತ ನನಗನ್ನಿಸ್ತು. ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ನೋಡಿ ನಮ್ಮ ಮಕ್ಕಳು ಕಲೀಲಿ ಅನ್ನೋ ಉದ್ದೇಶ ನಮ್ಮಲ್ಲಿದ್ದು ಈ ಲಿಯೋ ಕ್ಲಬ್ಗಳನ್ನ ನಾವು ಸ್ಥಾಪನೆ ಮಾಡಿದ್ದೀವಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಮಾಡಿರ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮನೂ ನಾಲ್ಕಾರು ಜನಕ್ಕೆ ಸೇರೋ ಮಾಡಿರ್ತಕ್ಕಂಥ ನಿಮ್ಗಳ ಸಹಾಯ ಇಲ್ಲದಿದ್ರೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಮ್ಮಲ್ಲೇ ಇರ್ತಿತ್ತು. ಸುಮಾರಷ್ಟು ಕಾರ್ಯಕ್ರಮ ನೀವು ಪೇಪರಲ್ಲೆಲ್ಲ ನೀವು ಅಲ್ಲಿ ಅಡ್ವರ್ಟೈಸ್ ಮಾಡಿರೋದ್ರಿಂದ ನಮ್ಗೆ ಒಳ್ಳೆ ಉಪಯೋಗ ಆಯಿತು ಅಂತ ಹೇಳೋದಕ್ಕೆ ನಂಗೆ ತುಂಬ ಸಂತೋಷ ಆಗುತ್ತೆ. ನಿಮಗೆಲ್ಲ ನನ್ನ ಧನ್ಯವಾದಗಳು. ಅದೇ ರೀತಿ ಸುಮಾರಷ್ಟು ಕಾರ್ಯಕ್ರಮಗಳಿಗೆ ನಮಗೆ ಸ್ಪಾನ್ಸರ್ಸ್ ಆಗಿ ಬಂದಿರತಕ್ಕಂಥ ಹಲವಾರು ಜನ, ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಮೊದಲನೇ ಸ್ಥಾನವನ್ನು ನಾವು ತಗೊಳ್ಳೋದಕ್ಕೆ ಎಲ್ಲರೂ ಕಾರಣವಾಗಿದ್ರು. ಸತತವಾಗಿ ನಾಲ್ಕನೇ ಸಾರಿನೂ ನಾವು ಬೆಸ್ಟ್ ಕ್ಲಬ್ ನಾವು ತಗೊಂಡಿದ್ದೀವಿ. ಆಮೇಲೆ ಈ ಸರಿ ಫಸ್ಟ್ ಪ್ಲೇಸ್ ತಗೊಂಡಿದ್ದೀವಿ. ಹಿಂದೆನೂ ನಾವು ಫಸ್ಟ್ ಪ್ಲೇಸ್ ನಾವು ತಗೊಂಡಿದ್ದೀವಿ. ನೀವು ಮಾಡಿರ್ತಕ್ಕಂಥ ನಮ್ಮ ಕ್ಲಬ್ಬಿನ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.